Hi guys, welcome back my YouTube channel. ಈನಿತ್ತೆ ಪಿದರ್ದು ದೂರಲ ಪಾರೇಜ್, ಜಸ್ಟ್ ಒಂಜಿ ರೀಲ್ಸ್ ಮಲ್ಪುಗ ನಿನ್ನೆ. ಪಂಡ ಉಂದು ಮಸ್ತ್ ಫೇವ್ರೆಟ್ ಕಲರ್ದ ಉಂದೆನ ಶಾಲ್. <laughs> ನಿಜ ಅದ್ಯಾನ ಹಾಫ್ ಸ್ಯಾರಿದ ಲೆಕ್ಕ ಪಾಡ್ದನ. ಒಂಜಿ ಫೋಟೋ ಶೂಟ್ ಬೊಕ್ಕ ಒಂಚೂರು ರೀಲ್ಸ್ ಮಲ್ಪುಗ, ಶಾರ್ಟ್ಸ್ ಮತ್ತೆ ಮಲ್ಪುಗ ಅಂದ್ ಎನ್ನೆ. ಅಂಚ ಶ್ರೇಯಲ್ಲಿ ಇತ್ತಲು ಆಲ್ಡ ವೀಡಿಯೋ ದೆಪ್ಪಾಗ ಅಂದ್ <laughs> ಬಲ ಮನ್ಪಂದೆ. ಇಂಚೆನೆ ಕ್ಯಾಶುವಲ್ ಅದು ನಾರ್ಮಲ್ ವ್ಲಾಗ್ ಸ್ಟಾರ್ಟ್ ಮಲ್ತನ. ಆ್ಯಂಡ್ ಯಾನ್ ಈ ವ್ಲಾಗ್ ನಿಕ್ಲೆಗ್ ನಿಕಲ್ ಕಮೆಂಟ್ ಮಲ್ತಿತ್ತನ ಈಗ ಆನ್ಸರ್ ಕೊರೋಡು. ಸೊ ಫಸ್ಟ್ ಆಫ್ ಆಲ್ ಮಾತೆರ್ಲ ಎನ್ನ ಬರ್ತ್ಡೇ ಮಸ್ತ್ ಜನ ವಿಶ್ ಮಲ್ತಿದ್ದಾರೆ. ನಿಂಗೆ ಮಸ್ತ್ ಖುಷಿ ಆಂಡ್. ಮಾತೆರೆಗ್ಲ ಮನಸಾರೆ thank you ಪನೊಂದುಲ್ಲೆ. ಬೊಕ್ಕ ನಿಕಲ್ ದಾದ ಮತ್ತೆ ಕಮೆಂಟ್ ಮಲ್ತಾರೆ, ಈಗ ಆನ್ಸರ್ ಕೊರ್ಪೆ ಒಂಚೂರು. ಬೊಕ್ಕ ಹಿತ್ತೆ ಶಾರ್ಟ್ಸ್ ಮಲ್ಪೊಡು.
2,000 years later.
Final ಇತ್ತೆ ಶಾರ್ಟ್ಸ್ ಮಲ್ತೆ, ರೆಡ್ ಮಲ್ತೆ, ಬೊಕ್ಕ ಫೋಟೋಸ್ ದೆತ್ತೆ. ಯಾನು ಹಿಂಗೆ ಕರೆಕ್ಟ್ ಆಪುಂಡು ಇಂಚ ಪಿದಾಡ್ರ. ಮತ್ತೆ ಜಸ್ಟ್ ಶಾರ್ಟ್ಸ್ ಯೂಟ್ಯೂಬುಗೆ ಯಾನ್ ವ್ಲಾಗ್ ಪಾಡ್ಜಿಂಡ ಅಟ್ಲೀಸ್ಟ್ ಶಾರ್ಟ್ಸ್ ಆಂಡಲ ಪಾಡೊಂದಿಪ್ಪೊಡು ನೆನ್ನುನ. ಅಂಚ ಪಕ್ಕ ಶ್ರೇಯ ಇತ್ತೊಲುಂದೆ ಯಾನ್ ಪಟ್ಟ ಪಿದಾಡ್ನೆ. ಒಂಜಿ 10 ಮಿನಿಟ್ಸ್ ಪಿದಾಡಿಯೆ. ಬೊಕ್ಕ 10 ಮಿನಿಟ್ಸ್ದು ಉಂದುಲಾಂಡೆನ ಶಾರ್ಟ್ಸ್ ಎಲ್ಲ ಮಲ್ತದಾಂಡ್. ಫೋಟೋಸ್ಲ ಪಕ್ಕ ಪಕ್ಕ ದೀಪುನೆ. ಒಂಜಿ ರಡ್ಡ್ ಮೂಜಿ ಜಾಸ್ತಿ ಎಪ್ಪರಲ್ಲ ಓಪುಜೆ ಕಾತುಂದಿಜ್ಜೆ. ಅನಿತೆ ವ್ಲಾಗ್ ಯೂಟ್ಯೂಬ್ ಸ್ಟಾರ್ಟ್ ಆದಕ್ಕೆ ಉಂದೆ ಮಲ್ಪರ ಸ್ಟಾರ್ಟ್ ಮಲ್ಪುನ. ಮೂಲೊಂಜಿ ಕಂಜಿ ಉಂಡು ನಮ್ಮನ, ನಂಜಿ ನನಂಜಿ ಕಂಜಿ ನೆತ್ತೊಟ್ಟು ಒಂಜಿ ಶಾರ್ಟ್ಸ್ ಮಲ್ತೆ. ಈ ಕಂಜಿ ಬುಡ್ಜಿ ನೋಟ್ ಮಲ್ಪಾರ ಅಂಚಂಚ ಪೋಂಡು ತುಲ್ಲಾರೊಂದು. ಬೊಕ್ಕ ಪಾಪ ಆ ಕಂಜಿ ಸಪೋರ್ಟ್ ಮಲ್ತನೆ ಮಸ್ತ್. ಆಯ್ತೊಟ್ಟೆ ವೀಡಿಯೋ ಮಲ್ತದ ಒಂಜಿ. ಸೊ ಇತ್ತೆ ನಿಕಲ್ನ ಆನ್ಸರ್ ಕೊರ್ಪೆ. ಅಂಚ ಕ್ವಶನ್ಸ್ ದಾಲ ಇತ್ತೀಚಿ, ಇಂಚೆನೆ ಬರ್ಡೇಗ್ ವಿಶ್ ಮಲ್ತದನ ಬೊಕ್ಕ ಸಿಂಬಲ್ಸ್ ಅವು ಒಂದು ಮತ್ತೆ ಇತ್ತನ. ಅಂಚ ಮೇಯ್ನ್ ದಾದ ಇತ್ತನ ಪಂಡ ಬರ್ಡೇ ವ್ಲಾಗ್ಡ್ ಬಿರಿಯಾನಿ ರೆಸಿಪಿ ಬೊಕ್ಕ ಕಾರಿದ ಪಾಯಸದ ರೆಸಿಪಿ ಪಾಡ್ಲೆ ಅಂತಾರೆ. ನನ್ನವರ ಮಲ್ಪನಾಗ ಖಂಡಿತ ಪಾಡ್ಬೆನ್ ವ್ಲಾಗ್ ಮಲ್ತದು. ದಾಯೆ ಪಂಡ ಆ ದಿನ ಅಂತೂ ಫುಲ್ ಬ್ಯುಸಿ ಆದಿಪ್ಪುಂಡು ವ್ಲಾಗ್ ಮಲ್ಪುನ ಅವು ಒಂದೊಂದು ಕಿರಿಕಿರಿ ಆಯಿನ ನಿಂಚಿ. ಬರ್ತ್ಡೇ ವ್ಲಾಗ್ ಮಲ್ಪುನನೇ ಮಲ್ಲ. ಅಂಚ ಆ ದಿನ ಆಯ್ಜಿ. ನನ್ನ ನೆಕ್ಸ್ಟ್ ಟೈಮ್ ಬಿರಿಯಾನಿ ಅಂಡ ಎಂಕುಲು ಆಲ್ಮೋಸ್ಟ್ ಮಲ್ತೊಂದೆಪ್ಪ. ಅಂಡ ವ್ಲಾಗ್ ದೆಪ್ಪರೆ ಎಂಕ್ ಉದಾಸೀನ ಆಪುಂಡು. ದಾಯೆ ಪಂಡ ಬಿರಿಯಾನಿ ಯಾನೇ ಮಲ್ಪುನೆ, ಎನ್ನ ಫೇವ್ರೇಟ್. ಅಂಡ ಎನ್ನ ಬರ್ಡೇಗೆ ಅಮ್ಮ ಮಲ್ತಿತ್ತೆರ್, ಅವು ಬಾರಿ ಸೋಕಾದಿತ್ತಂಡು. ಯಾನ್ ಮಲ್ಪುನೆ ಇರ್ತದೆ, ಎಂಕ್ ಅಮ್ಮನ ಮಸ್ತ್ ಇಷ್ಟ ಆದಿತ್ತಂಡು. ಅಂಚ ಒರ ಮಲ್ಪುನಾಗ ಅಮ್ಮ ಮಲ್ಪುನಾಗನೆ ಒರ ಯಾನ್ ವ್ಲಾಗ್ ಮಲ್ಪೆ. ಬೊಕ್ಕ ಕಾರಿದ ಪಾಯಸ ಅಕ್ಕ ಮಲ್ತದನ, ನನ್ನೊರ ಮಲ್ಪುನಾಗ ಯಾನ್ ವ್ಲಾಗ್ ಮಲ್ಪೆ. ಸೊ ಮಿಸ್ ಮಲ್ಪುಜೆ, ನಿಕ್ಲೆ ರೆಸಿಪಿ ಪಾಡ್ಬೆ ಎಂಚ ಅಂಡಲ ಮಲ್ತದು. ಬೊಕ್ಕ ಇಂಚ ಕ್ವಶನ್ಗ್ ಆನ್ಸರ್ ಕೊರ್ಪುನ ಲೆಕ್ಕ ದಾಲ ಇಜ್ಜಿ, ಇಂಚೆನೆ ಇತ್ತುನ. ಬೊಕ್ಕ ಪೊಪ್ಪನ್ ಪಾತೆರ್ಪಾಲೆ ಮಾತ ಪಂದಿತ್ತಾರೆ. ಅಂಚ ಆರ್ ಫ್ರೀ ಟಿಪ್ಪುನಾಗ, ಆರ್ ಕುಲ್ದಿಪ್ಪುನಾಗ ಪಾತೆರ್ಪಾಬೆನ್ ಅರೆಡಲ ಪೊಪ್ಪಡಲ. ಅಂಚ ಇತ್ತೆ ಬೇತೆ ದಾದ ಇತ್ತುಂಡು, ಬೇತೆ ದಾಲ ಇತ್ತೀಜಿ ಕ್ವಶನ್ಸ್. ಯಾನ್ ಪಂಡ ಈ ಮೊಬೈಲ್ ಉಂಡೆನ ಪೂರ ಮೆಸೇಜ್ ಮಾತ. ಅಂಚ ಇತ್ತೆ ಓದರ ಆಪುಜಿ ವ್ಲಾಗ್ ಮಲ್ಪುನ ವಾ ಫೋನ್. ಬೊಕ್ಕ ಅಪ್ಪು ದಾದ ದಾದಾಂಡಲ ಗಿಫ್ಟ್ ಕೊರ್ತೆ ನಾನು ಬತ್ತಿತ್ತಂಡು, ವ್ಲಾಗ್ಡ್ ಕಮೆಂಟ್ ಬತ್ತಿತ್ತಂಡು. ಮೆಗ್ಗೆ ದಾದ ಗಿಫ್ಟ್ ಕೊರ್ಪೆ ಆಯ್ ಇಂಚೆನೆ ದಾದಾಂಡಲ ಅಂಗಡಿ ಪೋ ಚಾಕ್ಲೇಟ್ ಅವು ಮತ್ತೆ ದೆತ್ತು ಕೊರ್ಪೆ ಆತೆ. ಐತೆಲ್ಯ ದಾದ ಕೊರ್ಪೆ ಅಂಚ ಅವೆಂಕ್ಲೆ ಮಲ್ಲ. ಬೊಕ್ಕ ದಾಲ ಇಜ್ಜಿ ಗೈಸ್, ಯಾನ್ ಈ ವ್ಲಾಗ್ಡ್ ತೂಕ ನನ ಕಂಟಿನ್ಯೂ ಮಲ್ಪೆತ್ತೆ. ಮೆಗ್ಗೆನ ಶಾಲೆಗ್ ಅಮ್ಮ ಪೋತೆರ್, ಪೇರೆಂಟ್ಸ್ ಮೀಟಿಂಗ್ ಅಂಚ. ಬೊಕ್ಕ ಕಂಟಿನ್ಯೂ ಮಲ್ಪೆ ಈ ವ್ಲಾಗ್. ಇತ್ತೆ ನೈಟ್ ಆಂಡ್. ನೈಟ್ ಇನಿ ದಾದ ಸ್ಪೆಷಲ್ ಪಂಡ ಕೆತ್ತಿ. ಬೊಕ್ಕ ಐಕ್ ಕೆತ್ತಿ ಕೊನತ್ತೆ. ನಾನು ಆಲ್ಮೋಸ್ಟ್ ಎನ್ನ ಫೇವ್ರೆಟ್ ಬಿರಿಯಾನಿ ಮಲ್ಪೇನೆ. ಒಂದು ನಾರ್ಮಲ್ ಯಾನ್ ಬಿರಿಯಾನಿ ಅಲ್ಪನೆ, ಅಂಚ ನೆತ್ತ ರೆಸಿಪಿ ಪಾಡ್ಜೆನ್. ಜಸ್ಟ್ ಬಿರಿಯಾನಿ ಮಲ್ತೊಂದುಲ್ಲೇನಿ. ಬಿರಿಯಾನಿಲ ಎಗ್ ಗ್ರೇವಿಲ ಸ್ಪೆಷಲ್ ನೈಟ್ದ. ಅಂಚ ವಾರಡ್ ಒಂಜಿ ರಡ್ಡ್ ಮೂಜಿ ಸಲ ಆಂಡಲ ಬಿರಿಯಾನಿ ಆಪುಂಡು. ಎರೆಗಂಡಲ ಮುಕ್ಕ ಸೊಡ್ಡು ತಿಂದು ತಿಂದು ಎಂಕಂತ ಮುಕ್ಕ ಸೆಡ್ಡು ಇತ್ತು. ಡೈಲಿ ತಿನ್ಕ ತಿಂದಲ ಆತ್ ಫೇವ್ರೆಟ್ ಎನ್ನ. ಸೊ ದಾದ ಮಾತ ಸಿಂಪಲ್ ಆದ್ ರೆಡಿ ಮಲ್ತದೆ ಪಂಡ, ಇಂಚ ಗಡಿ ಗಡಿ ಬಿರಿಯಾನಿ ಅಲ್ಪದಾಂಡ ಪೂರ ಅವು ಮಾತ ದಾದ ಬೋಡು ಎಡ್ಡೆ ಎಡ್ಡೆ ಐಟಮ್ಸ್ ಅವು ಮಾತ ಪಾಡ್ಲಿಕ್ಕೆ ಇಜ್ಜಿ. ದಾಯೆ ಪಂಡೆನ ವಾರಡ್ ಆತ ಸಲ ಆಂಡ ಬಿರಿಯಾನಿ ಉಲ್ತುರ್ದು. ಅಂಚ ಇತ್ತೆ ಸಿಂಪಲ್ ಅದೇನು ಎಂಚ ಮಲ್ತೊಂದುಲ್ಲೆ ಪಂಡ ತೋಜಪಾಪೆ. ಆಯಿಲ್ ಬೆಚ್ಚ ವರ ದೀತೆ. ಐದಕ್ಕ ಇಜಿಂದ ತಪ್ಪು, ಇಜಿಂದ ತಪ್ಪು ಕಟ್ ಕಟ್ ಮಲ್ತ್ ಪಾಡಿ. ಒಂದು ಬಿರಿಯಾನಿ ಸೊಪ್ಪು ಪರಿಮಳ ದೂರ ದೂರ ಒಂಚೂರು ಅವು ಫ್ರೈ ಮಲ್ಪುನ ಐದಕ್ಕ ನೀರುಳ್ಳಿ ಆಡ್ ನಾವು ರೆಡ್ ಆನೇಟ ವೆಯ್ಟ್ ಮಲ್ಪುನ. ಜಸ್ಟ್ ಪರಿಮಳ ತಕ್ಕ ನಾನು ನೀರುಳ್ಳಿ ಪಾಡುವೆ. ಎಲ್ಲೆಲ್ಲ ಚಕ್ಕೆ ಅಂತ ಪಾಡಿಯೇನೆ. ಸೊ ನೀರುಳ್ಳಿ ಪಾಡಿ ಒಂದು ಚೂರು ಕೆಂಪಾನೇಟ ಫ್ರೈ ಮಲ್ಪುನ. ಬೊಕ್ಕ ಟೊಮೆಟೊ ಬೊಕ್ಕ ಕಾಯಿ ಮುಂಚಿ ಪಾಡ್ನ. ರೆಡ್ ಆಂಡ್ ಅಂಚ ಟೊಮೆಟೊ ಮಾಡಿ, ಟೊಮೆಟೊ ಎಲ್ಲ ಮುಂಚಿದ ಒಟ್ಟಿಗೆ. ಒಂಚೂರು ಒಂದು ಬೇಯೋಡು. ಮೂಲೊಂಚೂರು ನೀರು ದೆತ್ತೊಂದು ಐಕ್ ಬಿರಿಯಾನಿ ಮಸಾಲ ಬೊಕ್ಕ ಮುಂಚಿದ ಪೊಡಿ ಒಂಚೂರು ಬೊಕ್ಕ ಒಂಚೂರು ಅರಶಿನ ಪಾಡ್ದು ಮಿಕ್ಸ್ ಮಲ್ತ್ ದೀತೆ. ಈತೆ ಪಾಡ್ದನೆ ಸಿಂಪಲ್ ಬಿರಿಯಾನಿ ರೆಸಿಪಿ ಪಂಡೆನ್ನ. ನಾನು ಅವು ಒಂಚೂರು ಫ್ರೈ ಆದೋಕು ನೇಮ್ ಪಾಡ್ದೈತೆ ಮಸಾಲದ. ಮೇಲ್ಡ್ ಬಿರಿಯಾನಿ ಮಸಾಲ ಆಡ್ಬೇನ ಒಂಚೂರು ಬೊಕ್ಕದ ಪರಿಮಳ ಹಾಕೊಂಡು ಬಾಸ್ಮತಿ ರೈಸ್ ರೈಸ್ ತರಕ್ಕೆ ಪರಿಮಳ ಹಾಕೊಂಡು. ಇತ್ತೆ ಬಾಸ್ಮತಿ ರೈಸ್ ಇರ್ದು ಎಂಕ್ ಒಂದು ಮಸೂರಿ ರೈಸ್ ಸ್ವಲ್ಪ ಬಿರಿಯಾನಿ ಅಂಚ ಒಂದೇ ಯೂಸ್ ಮಾಡ್ಕೊಂಡು.
ಒಂಚೂರು ಬೇಯಿಂಡು ಮಸಾಲೆ ಪಾಡಿಯೆ. ಮಸಾಲೆ ಪಾಡ್ದು ಒಂಚೂರು ಉಪ್ಪು ಪಾಡ್ಬೆ, ಬೊಕ್ಕ ರೈಸ್ ಪಾಡ್ಬೆ. ಹೌದು, ಭಜನೆ ಎಲ್ಲ ಸ್ಟಾರ್ಟ್ ಆಂಡ್. ಅಂಚ ಪಕ್ಕ ಪಕ್ಕ ಮಲ್ತದ್ದು ಮತ್ತೆ ಭಜನೆ ಪೋಡು. ಒಂದು ಒಂಚೂರು ಕೊದ್ದಿಯೋಡು, ಕೊದ್ದಿದ ಬೊಕ್ಕ ರೈಸ್ ಪಾಡ್ನ ಪಂಡ ಅಪಗ ಮಸಾಲೆ ಮತ್ತೆ ಒಂಚೂರು ನೆಕ್ಲೆ ಮತ್ತು ನೀರುಳ್ಳಿಗ್ ಟೊಮೆಟೊ ಮತ್ತು ಒಂಚೂರು ಹೀರುಂಡು ಚೆಂಡ ಉಪ್ಪು ಪಾಡಿಯೆ. ಬೊಕ್ಕ ತೂಕ ಏತ್ ಬೋಡು. ಬೊಕ್ಕ ಪೋಡಿತ್ತೆ ಭಜನೆ ಬಂದ ಅಮ್ಮ, ಅಕ್ಕ, ಮಿಗ್ಗೆ ಭಜನೆ ಬಂದಿರ್ಲಿ. ನನ್ನ ಒಂದು ಕೊದ್ದಿಂಡು ನನ್ನ ರೈಸ್ ಪಾಡ್ನ. ನೀರೇತು ಬೋಡಾತದ ಕುಕ್ಕರ್ ಮುಚ್ಚನ ಬೊಕ್ಕ ತಿಂಡ್ರಂದೆ ಓಪನ್ ಆಯ್ತನ ಕುಕ್ಕರ್. ಮುಲ್ಪ ರೈಸ್ಲ ಕ್ಲೀನ್ ಮಲ್ತ ದೀತೆ. ಈತ್ ಪಾಡಿ ನೀರು ಈ ಗುಬ್ಬೇಡು ಒಂಚೂರು ತಿರ್ತು ಪಾಡ್ನೆ. ಅವು ರೈಸ್ದ ಮಿತ್ತ್ ಡಿಪೆಂಡ್ ಏತ್ ನೀರು ಬೋಡುಂದು. ಇಜ್ಜಿಂಡ ರಡ್ಡ್ ಗ್ಲಾಸ್ ಅರಿ ಪಾಡಿ ಗುಬ್ಬೆದಾತ ನೀರು ದೀಪೆ. ಗುಬ್ಬೆಡ್ದು ಒಂಚೂರು ತಿರ್ತು, ಒಂಚೂರು ಗುಬ್ಬೆಡ್ದು ಒಂಚೂರು ಮಸ್ತ್ ತಿರ್ತು ದೀತೆ. ಸೊ ಆಂಡ್ ಇತ್ತೆ ರೆಡಿ ರೆಡಿ ಪಂಡ ಕುಕ್ಕರ್ದ ಬಾಯಿ ಮುಚ್ಚ ರೆಡಿ ಆಂಡ್. ಪಕ್ಕ ಮುಚ್ಚಿದ ಭಜನೆ ಪೋಯಿ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ, ಉಮಾ ಮಹೇಶ್ವರಿ ನಿಮ್ಮೊಳಗೆ ತೋರೆದಡಿವನ್ಯಾರಮ್ಮ. ಮೋರೆ ಕಪಿನ ಬಾಬಾ ಮೋರಾದಗಲ ಕಿವಿ ಕೋರೆದಡಿವನ್ಯಾರಮ್ಮ. ಮೂರು ಕಣ್ಣಿನ ಸುತ್ತ ಮುರಿದಿಟ್ಟ ಚಂದ್ರನ ಧೀರದ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಧನ್ಯಾರಮ್ಮ. ಕೋರ್ಮನಿಗೆ ಧರೆಯನು ಧರಿಸಿದವರ ಅವತಾರಕ್ಕೆ ಕರಳನು ಕದ್ರ ಶಿವ ನರಸಿಂಹಗೆ ಮಂಗಳಂ ಜಯ ಜಯ ಮಂಗಳಂ ಮಂಗಕ್ಕೆ ರಾಮಚಂದ್ರರೆಂಬ ದಶರಥ ಸುತನಿಗೆ ಸತ್ಯ ಬ್ರಾಹ್ಮಿರಥ ಗೋಪಾಲ.
ಗೋವಿಂದ.
ಶ್ರೀ ಶಿವಾಯನ ಪಾದಾರು.
ಭಜನೆ ಆಂಡ್ ಎಂಕಲ್ ಇತ್ತೆ ಭಜನೆ ಆಂಡ್ ಎಂಕಲ್ನ. ಯಾನೊಂದು ದೇವೆರ್ನ ಫೋಟೋಸ್ ನಿಕ್ಲೆ ಪನ್ಪೆ ಈ ಪದ ದಾದ ಅಂದ್. ಫಸ್ಟ್ ರಾಮನಡೆ ವರ್ಕ ಉಂದೆಂಕಲ್ ಅಯೋಧ್ಯೆರ್ದು ರಾಮನ ಕೊಂದು ಬತ್ತದನ. ತೂಲೆ, ಸ್ವಂತ ನಿಜ ರಾಮನೇ ಎಂಕಲೆಲ್ಲ ಅಡಿತ್ತು ಲೆಕ್ಕ ಫೀಲ್ ಆಪುಂಡು. ಮಾತ ಫ್ಯಾಮಿಲಿಗ್ ಒಂಜೊಂಜಿಂಚ ಮೂರ್ತಿ ಕೊನತದ. ಮುಲ್ಪ ದೆತ್ತೊಂದು ಎಂಕಲ್ ಅಲ್ಪರ್ದು ಕೊನಪುನ ಎಂಕಲ ಮಸ್ತ್ ಡಿಫ್ರೆನ್ಸ್ ಉಂಡು. ಅಂಚ ಮಸ್ತ್ ಖುಷಿ ಆಪುಂಡು ದೇವೆರೆನ್ ತೂನಗ.
ಬೊಕ್ಕ ಒಂದು ಫೋಟೋ ಕರಿಂಜೆದ ಸ್ವಾಮೀಜಿನ, ಅವು ದುಂಬುರ್ದಲ ಇತ್ತುಂಡು, ಅಂಚ ಇತ್ತೆಲ್ಲ ಉಂಡು. ಬೊಕ್ಕ ಒಂದು ಲಕ್ಷ್ಮೀ ದೇವೆರ್ನ ನೆಕ್ ಏತ್ ವರ್ಷ ಆಂಡ್ ಪಂಡ 2012 ದ ಇಲ್ಲೊಕ್ಕೆಲ ಅದಿತ್ತು ಎಂಕಲ್ನ 2012. ಅಪಗ ಸತೀಶ್ ಅಣ್ಣ ಗಿಫ್ಟ್ ಕೊರ್ತುನೊಂದು ಇತ್ತೆಲ್ಲ ಉಂಡು ದೇವೆರ್. ಐಕ್ ಮಸ್ತ್ ವರ್ಷ ಆಂಡ್ ಇತ್ತೆ. ಏತಾಂಡ್? 10
ಹಿಡ್ದು ಜಾಸ್ತಿ ಅವು ಉಂಟು ಈಶ್ವರ ದೇವರು.
ಉಂತುಲೆ, ಏತಾಂಡಿ ಅಮ್ಮ? 2012 ಅಂಡ 22 10 13 ಇಯರ್ಸ್ ಆಂಡ್ ನೆಕ್ ದೇವೆರೆಗ್. ಬೊಕ್ಕ ಉಂದು ಪಂಡ, ಬೊಕ್ಕ ಉಂದು ದೇವೆರು ತೂವರ ಪೋಂಡೆಂಕಲ್ ಎಲ್ಲಿ ದಿಂಚಿರ್ದಲ ಉಂಡು ಅತಮ್ಮ. ಉಂದುಲ ಬೊಕ್ಕ ಅಯ್ಯಪ್ಪ ದೇವರ್ನ ಫೋಟೋ ಅವು ಪೋಂದು ಬರ್ತದೆ ಮಾತ್ರ. ಉಂದು ಈರ್ನ ಮದಿಮೆ ಉಂದು ಫೋಟೋ.
ಎಲ್ಲಿ ಇಪ್ಪುನಾಗ ಇತ್ತು ನಾವು. ಅವು ಅಯ್ಯಪ್ಪನ.
ಉಂದು ಅಮ್ಮನಕಲ್ ಎಲ್ಲಿಪ್ಪುನಾಗಿತ್ತನಿಗೆ ಫೋಟೋಸ್. ಅಪಗದ ಏತ್ ಎಡ್ಡೆ ಉಂಡು ಫೋಟೋಸ್. ಇತ್ತೆದಾಂಡ ಅಂಚ ಒರಿಯುವ ಈ ಸಖತ್. ಬೊಕ್ಕ ಉಂದಮ್ಮ ಫೋಟೋ ಉಂದು
ಒಂದು ಒಂದು ನಮ್ಮನ ಒಂದು ಒಂದು ಎಂಚಿನ ಆನೆ ಆನೆ ಒಂದು.
ಅಯೋಧ್ಯೆನ ರಾಮ ಪ್ರತಿಷ್ಠಾನ, ರಾಮ ಪ್ರಾಣ ಪ್ರತಿಷ್ಠಾನ ಎಂಕಲ್ ಉಂದೆ ತೊಂದನ ದೇವೇರ್ನ ಫೋಟೋ ಪೂಜೆ ಮಲ್ತಿತ್ತ ಅಪಗ. ಬೊಕ್ಕ ಒಂದು ಊರುಡ್ದೆ ತೊಂದನ ತೆಮ್ಮ. ಅಪಾಗ ಎಂಕಲ್ ಎಲ್ಲಿ ಅಂಗನವಾಡಿ ಇಪ್ಪುನಂಗ ಅಂದ ಅಪಗದೆ ತೊಂದನ ಒಂದು ಊರುಡು. ಅವು ಇತ್ತೆಲ್ಲ ಉಂಡು, ಸೋಕುಂಡು.
ಒಂದು ಇಲ್ಲಕ್ಕೆಲ್ಲ ಗಿಫ್ಟ್.
ಬೊಕ್ಕ ಒಂದು ಇಲ್ಲಕ್ಕೆಲ್ದ ಗಿಫ್ಟ್ ದೊಡಮನಕಲ್ಲ ಅಶ್ಮಿತಾ ನಮ್ಮನ ತುಳಿ ಸೋಕುಂಡು. ಅವ್ಲು ಇಲ್ಲೊಕ್ಕೆಲ್ದ ಗಿಫ್ಟ್ ನೆಕ್ಕಲ ಅಂಡ್ 13 ವರ್ಷ ಅಂಡ್ ನೆಕ್. ಬೊಕ್ಕ ಒಂದು ಎಂಕಲ್ನ ಮುಲ್ತ ಎದುರುಗುಡ್ಡೆ ದೇವಸ್ಥಾನದ ದೇವೇರೆ, ಪರಮೇಶ್ವರಿ ದೇವೇರೊಂದು. ಎಂಕ್ಲೆಗ್ ಏಪ ತಿಕ್ಕುದಿನ ಪಂಡ ಅವ್ಲು ವರ್ಷಾವಧಿ ಜಾತ್ರೋತ್ಸವ ಇಪ್ಪುನ ಡ್ಯಾನ್ಸ್ ಮಾತ ಮಲ್ತೊಂದಿತ್ತ. ಅಪಗ ಇಂಚ ಫೋಟೋ ಕೊರ್ದು ಶಾಲ್ ಕೊರೊಂದಿತ್ತು, ಶಾಲ್ ಪಾಡೊಂದಿತ್ತೆ ಮಾತೆರ್ಗ್ ಸನ್ಮಾನ ಮಲ್ತಲೇಕ. ಅಪಗದೊಂದು ಮಸ್ತ್ ಇತ್ತು, ಮೂಜನ ತಲ ಇತ್ತಂಡು. ಬಟ್ ಇತ್ತೆ ಒಂಜೆ ಇಪ್ಪುನ. ಈ ತಿಂಕ್ಲ ದೇವೇರ್, ಈತ್ ನಮನ ದೇವೇರ್. ಏತ್ ವರ್ಷದ ಏತ್ ಫೀಲಿಂಗ್ಸ್ the ದೇವೇರ್ ದುಂಬುರ್ದುಲ ಉಂಡು. ಈತೆ ನಮನ ಬಿರಿಯಾನಿ ದಾದಾಂಡನ್ ಗೊತ್ತುಜ್ಜಿ. ಅವು ಕೆಲವರ ಸಿಟಿಲ್ ಹಾಕುಜ, ಅವು ಒಂಚೂರು ಸಿಟಿದ ಮಿಸ್ಟೇಕ್ ಆತುಂಡು. ಅಂಚ ತೂವೊಂದಿಪ್ಪೊಡು ಹಾಕೊಂಡು. ಇಜ್ಜಿಂಡ ಒಂಜ ಕರಂಚಿದವು ಒಂಜ ಬೇಯಂದೆಲ್ಲ ಕುಲ್ಲು ಕುಲ್ಲು ಪಂಡ್ರ ಆಪುಜಿ ಕೆಲವರು. ಆತ್ ಸರ್ಕಸ್ ಉಂಡಾಂಡಲ ಮಲ್ಪೇನೆ, ಮಲ್ಲ ಕುಕ್ಕರ್ಡ್ ಮಲ್ಪೇನೆ. ಅಂಡ ಮಲ್ಲ ನೆಟ್ ಮಲ್ತನಲ್ಲಿಕ ಟೇಸ್ಟ್ ಎಂಕ ಐಟ್ ಆಪುಜಿ ಅದನ್ನು. ಕೆತ್ತೆ ಬೇಯ್ತದಾಂಡ್ ಸಾಂಬಾರು ಮಲ್ಪಾರ ಅಮ್ಮ ಮಲ್ಪೀರ ಎಂತ ರೆಡಿ ಮಲ್ತದೀತೆ. ಚೂರಿದೆತೆ ಕೆತ್ತೆದ ಚೂರಿದೆತೆ ರೆಡಿ ಮಲ್ತದಿಯೇ. ನನ್ನ ಕಜಿಪ್ ಮಲ್ಪೀರ ಅಮ್ಮ ಮೀನು ಬರ್ತದೆ. ಇತ್ತೆ ಬಿರಿಯಾನಿ ರೆಡಿ.
ಪರ್ಫೆಕ್ಟ್ ಆಂಡ್ ಸೋಕು. ಎಗ್ ಸಾಂಬಾರ್ಲ ರೆಡಿ ಆಂಡ್. ಪೊಪ್ಪಲ್ ಚಪಾತಿಲ ರೆಡಿ ಆಂಡ್. ಅರೆ ಬಿರಿಯಾನಿ ತಿನ್ಪುಜ ಬಂಡೆ ಅಂಚ ಕೂಡ ಚಪಾತಿ ಮಲ್ಪುನಾರೆಗ್. ನೈಟ್ ಚಪಾತಿ ತಿನ್ಪುನಾರ ಅಂಚ. ಇತ್ತೆ ಪೂರ ರೆಡಿ ಆಂಡ್. ಅಂಚ ಇತ್ತೆ ಒಣಸ್ದ ಟೈಮ್, ಒಣಸ್ ಮಲ್ಪೊಣ. ಐಕ್ ಇತ್ತೆ ವ್ಲಾಗ್ ಎಂಡ್ ಮಲ್ಪುಗ ಅಂದ್ ಬತ್ತೆ. ಒಣಸ್ ಮಲ್ಪುನ ತುಂಬ ವ್ಲಾಗ್ ಎಂಡ್ ಮಲ್ಪೆ. ಬೊಕ್ಕ ಒಣಸ್ ಮಲ್ಪುದ ಅದೊಕ್ಕ ವ್ಲಾಗ್ ಎಂಡ್ ಮಲ್ಪರ ನೆನಪಾಪುಜಿ. ಸೊ ಎಂಜ ವ್ಲಾಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಲೆ. Boy boy.